ನಮ್ಮಪ್ಪನ ಹತ್ರ ಎಲ್ಲ ಒಂದು ಗಾಡಿ ಬರ್ಬೇಕಂದ್ರೆ 2 ದಿವಸದ ಮುಂಚೆ ಅಪಾಯಿಂಟ್ಮೆಂಟ್ ತಗೋಬೇಕು ಒಂಥರ.
ಓ.
ನಮ್ಮಮ್ಮ ನಮ್ಮಪ್ಪ ಎಲ್ಲ ನನ್ನ ನೋಡೋದು ಹೆಂಗಂದ್ರೆ ಒಂಥರ ಮುದ್ದು ಥರ ನೋಡೋದು. ಅಮ್ಮ ನನಗೆ ನಮ್ಮ ಕಡಿಮೆ, ನನ್ಗೆ ಮಸ್ತಾಗಿಲ್ವಾ, ಎಲ್ಲ ನೋಡ್ಕೊಂತಿಲ್ವಾ, ನೀನು ಹಂಗೆ ಕಣ ಹೇಳ್ಕೊಂಡಿಲ್ವಾ, ಎಲ್ಲ ಹೋಗ್ತಿರೋದು ನಿಂದು ಅಂತ ಹೇಳ್ತಾರೆ. ಎಷ್ಟೋ ಜನ ಸ್ಟೂಡೆಂಟ್ಸಿಗೆ ನಾನು ಕೆಲಸ ಮಾಡ್ತಿರೋ ಹುಡುಗರಿಗೆಲ್ಲ ನಾನು ಕೆಲಸ ಮಾಡಬೇಡ್ರು, ಓದ್ಕೊಳ್ರು, ಹಣ ಫೀಸ್ ಇಲ್ಲ, ನಾನು ಕಟ್ತೀನಿ ನಡೀರೋ ಅಂತ ಅಂದ್ಬಿಟ್ಟು ಇವಾಗಲೂ ಎಷ್ಟೋ ಜನ, ಇದೊಂದು ಮಾತ್ರ ಹೇಳ್ತೀನಿ, ಇವಾಗ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಬಟ್ ನಾನು ಸತ್ತಾಗ ಮಾತ್ರ ತುಂಬ ಜನ ತುಂಬ ಹೆಗ್ಲುಗಳು ಬರುತ್ತೆ ನನ್ನ ಎತ್ಕೊಂಡು ಹೋಗೋಕ್ಕೆ. ನಮ್ಮಮ್ಮನ ಹತ್ರ ಎಲ್ಲ ಹೇಳ್ಕೊಂಬಿಟ್ಟಿದ್ದೀನಿ, ನಮ್ಮಮ್ಮ ನನ್ನ ದೇವರು, ನಮ್ಮ ಅಪ್ಪನ ಹತ್ರ ಎಲ್ಲ ಹೇಳ್ಕೊಂಬಿಟ್ಟಿದ್ದೀನಿ, ನಮ್ಮ ಅಪ್ಪ ನನ್ನ ದೇವರು.
ಹ್ಮ್ ಹ್ಮ್
ನಾನು ಯಾವುದಾದ್ರೂ ಹುಡುಗಿ ಹತ್ರ ಇದ್ದೀನಿ ಅಂತ ನಮ್ಮ ಅಪ್ಪ ಅಮ್ಮಗೆ ಹೇಳಿದ್ದೀನಾ? ಹೇಳಿಲ್ಲ. ನಾನು ಎಲ್ಲಿ ಕುಡಿತಿದ್ದೀನಿ ಅಂತ ನಮ್ಮ ಅಪ್ಪ ಅಮ್ಮಗೆ ಹೇಳ್ತೀನಾ? ಹೇಳಲ್ಲ.
ಸೊ ನಿಮ್ಮ ಇಷ್ಟು ಟ್ಯಾಲೆಂಟ್ಗಳ ಬಗ್ಗೆ ನಾವು ಮಾತಾಡಿದ್ವಿ, ಒಂದು ಟ್ಯಾಲೆಂಟ್ ಬಗ್ಗೆ ಮಾತಾಡೋದನ್ನ ಬಿಟ್ಬಿಟ್ಟಿದೀವಿ ನಾವು. ಯಾವ ಟ್ಯಾಲೆಂಟ್ ಇರ್ಬೋದು ಹೇಳಿ ನೋಡೋಣ. ನಿಮ್ಮ ಡ್ಯಾನ್ಸಿಂಗ್ ಟ್ಯಾಲೆಂಟ್ ಬಗ್ಗೆ. ರೀಲ್ಸ್ ಅಲ್ಲಿ ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ ನೀವು? ವಂಡರ್ಫುಲ್ ಆಗಿ ಡ್ಯಾನ್ಸ್ ಮಾಡಿದ್ದೀರಾ. ಈ ಡ್ಯಾನ್ಸ್ ಟ್ಯಾಲೆಂಟ್ ಯಾವಾಗ ಬಂದಿದೆ ನಿಮಗೆ?
ಮ್ಯಾಮ್ ನಾನು ಹೇಳ್ದೆ ಫಸ್ಟಿಂದನೇ ಆ್ಯಕ್ಟರ್ ಆಗಬೇಕು, ಇದೆಲ್ಲ ನನಗೆ ತುಂಬ ಇಷ್ಟ.
ಕರೆಕ್ಟು.
ಸೊ ಏನೋ ನನಗೆ ಅನಿಸುತ್ತೆ, ಅಯ್ಯೋ ಇದೇನೋ ಚೊಚ್ಚೆ ಥರ ಮಾಡ್ತಿದ್ದೀನಲ್ಲ ಅಂತ ಅಂದ್ಬಿಟ್ಟು.
ಬಟ್ ನಾನು ನೋಡಿದ್ದೆ ನಿಮ್ ಡ್ಯಾನ್ಸ್ ನ ಸ್ಟೇಜ್ ಮೇಲೆ, ಚೆನ್ನಾಗಿ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ರಿ ಅಲ್ಲ, ಚೆನ್ನಾಗಿ ಮಾಡಿದ್ರಿ.
ಹಾಂ, ಅದು ಚೆನ್ನಾಗಿತ್ತೋ ಚೆನ್ನಾಗಿರ್ಲಿಲ್ವ ನಿಜ ಹೇಳಬೇಕು, ಇಷ್ಟ. ಬಟ್
ಯಾವಾಗ ಅಂತಂದ್ರೆ ಅಮೂಲ್ಯ ಇಲ್ದೇ ಇರುವಾಗ ಚೆನ್ನಾಗಿ ಮಾಡಿದ್ರಿ ನೀವು. ಅಮೂಲ್ಯ ಇದ್ದಾಗ ನೋಡಿದ್ವಿ ಹೆಂಗಿತ್ತು ಅಂತ.
ಅಂತ ಏನಂದರೆ ಅಮೂಲ್ಯ ಅವರಿದ್ದಾಗ ಆ ಸಾಂಗ್ ಹಂಗಿತ್ತು.
ಓ ಸರಿ ಸರಿ.
ಸೊ romantic ಸಾಂಗ್ ಹ್ಞೂ ಹ್ಞೂ ಅಂತಾನೆ ಇತ್ತು. ಅಮೂಲ್ಯ ಅವ್ರಿದ್ದಾಗ ಫೈನಲ್ಲು ಅಯ್ಯೋ ನನಗೆ ಇಷ್ಟ ಮಾಸ್ ಬೀಟ್ಸ್ ನಮ್ಮದೆಲ್ಲ.
ಸೊ ನಿಮಗೆ romantic ಸಾಂಗ್ಸ್ಗೆ ಡ್ಯಾನ್ಸ್ ಮಾಡಕ್ ಬರಲ್ಲ. ಯಾವ ತರ ಸಾಂಗ್ಸ್ ಡ್ಯಾನ್ಸ್ ಮಾಡಕ್ ಇಷ್ಟ ಮತ್ತೆ? ಎಲ್ಲ ಟಪಾಂಗುಚ್ಚಿ ತರ ಇರ್ಬೇಕಾ?
ನಮ್ಮ ಟಮಟೆ ಎಲ್ಲ ಹೊಡಿಬೇಕಾದ್ರೆ, ಟಮಟೆ ಎಲ್ಲ ಇದ್ಬೇಕಾದ್ರೆ ನನ್ನ ಅಕ್ಕಪಕ್ಕನೇ ಯಾರಿದೆ ಎಲ್ಲಾರನ್ನೂ ತಳ್ಳಿ ತಳ್ಳಿ ಬಿಸಾಕ್ಬಿಡ್ತೀನಿ ನಾನು.
ಆತರ ಬೀಟ್ಸ್ ಇದ್ರೆ ಅಯ್ಯೋ ಹಂಗೆಲ್ಲ ಮಾಡ್ಬಿಟ್ಟಿರಾ. ಓಕೆ, ಸೊ ಆಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಾಗ ಡಾನ್ಸ್ ಅನ್ನ ಕಲಿಯಕ್ ಶುರು ಮಾಡಿದ್ರ ಹೇಗೆ?
ಇಲ್ಲ ಇಲ್ಲ, ಅದೆಲ್ಲ ಏನೋ ಬರ್ತೆ ಹಂಗೆ ಬಂದ್ಬಿಡಿದೆ ಆಮೇಲೆ ಟಂಕಣ ಅಕ್ಕಣ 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 ಅಂತ ಬಂದಿದ ತಕ್ಷಣ ನೋಡಿ ಆಟೋಮೆಟಿಕ್ ಕತ್ತಲ್ಲಾಡುತ್ತೆ, ಅದು ಡ್ಯಾನ್ಸು.
ಒಳಗಡೆಯಿಂದ ಬರುತ್ತೆ ಹಂಗೇನೇನದೆಲ್ಲ ಅದು ಡ್ಯಾನ್ಸ್ ಅಂದ್ರೆ. ಬಟ್ ಇದನ್ನ ಈ ಡ್ಯಾನ್ಸ್ ಎಲ್ರಿಗೂ ಬರುತ್ತೆ, ಡ್ಯಾನ್ಸ್ ಬರೋರ್ಗೂ ಬರುತ್ತೆ, ಡ್ಯಾನ್ಸ್ ಬರ್ದಿರೋರು ಮಾಡ್ತಾರೆ ಈ ಡ್ಯಾನ್ಸ್ನ. ಬಟ್ ನೀವು ಡ್ಯಾನ್ಸ್ ಕಲಿತಿದ್ದೀರಾ, ಈಗ ಆಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಿರೋರು ಡ್ಯಾನ್ಸ್ನ ಕಲಿತಾರೆ, ಎಷ್ಟೊಂದು ವಿದ್ಯೆಗಳನ್ನ ಕಲಿತಾರೆ.
ಸೊ ನಾವು ಹೇಳ್ಬೇಕಂದ್ರೆ ರಿಯಾಲಿಟಿ ಶೋಗಳಿಂದ ಇವಾಗ ಶೋಗಳು ಜೀ ಕನ್ನಡಕ್ಕೆ, ಕಲರ್ಸ್ಗೆ, ಜೀ ಕನ್ನಡಕ್ಕೆ ತುಂಬ ಅಂದರೆ ತುಂಬ thanks ಹೇಳ್ಬೇಕು ನಾನು.
ಹ್ಮ್ ಹ್ಮ್
ಸೊ ಆ್ಯಕ್ಟಿಂಗ್ ಹೆಂಗೆ ಮಾಡಬೇಕು ಏನಂತ ಹೇಳ್ಕೊಟ್ರು, ಡ್ಯಾನ್ಸ್ ಹೆಂಗೆ ಮಾಡಬೇಕು ಹೇಳ್ಕೊಟ್ರು, ಎಷ್ಟೊಂದು ಗೊತ್ತಿಲ್ಲದಿದ್ದೆಲ್ಲ ವಿಷಯಗಳೆಲ್ಲ ಕಲಿಸಿದ್ರು.
ಹ್ಮ್
ಸೊ ಅವರಿಗೆಲ್ಲ ತುಂಬ thanks ಅವರಿಗೆ.
ಹ್ಮ್ ಸೊ ಇವಾಗ ನೆಕ್ಸ್ಟ್ DKDಗೆ ಹೋಗ್ಬೇಕು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ.
ನೋಡೋಣ ಇವಾಗ ನಡೀತಿದೆ ಶೋ.
ಸೊ ಇವಾಗಿನ ಟೈಮ್ ಹೇಗಾಗಿದೆ ಅಂತಂದ್ರೆ OTT ಪ್ಲಾಟ್ಫಾರ್ಮಲ್ಲೇ ಸಿಕ್ಕಾಪಟ್ಟೆ ಎಲ್ಲ ಜನ ನೋಡೋಂಥ ಕಂಟೆಂಟ್ಗಳಿವಾಗ. ಸೊ ಥಿಯೇಟ್ರಿಗೆ ಯಾರು ಬರ್ತಿಲ್ಲ ಸಿನಿಮಾಗಳನ್ನ ನೋಡೋಕೆ ಅಂತ ಥಿಯೇಟ್ರ್ ಅವ್ರು ಹೇಳ್ತಿದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು? ಅದು ಹೌದು, ಕರೆಕ್ಟು? ಸೊ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮಗೆ ಥಿಯೇಟ್ರಿಗೆ?
ಇವಾಗ ನೀವೇ ಒಂದು ಮಾತಂದ್ರೆ ಯಾವುದು ಹೌದು ಕರೆಕ್ಟು ಅಂತ ಅಂದ್ಬಿಟ್ಟು ಅಷ್ಟೇ ಮ್ಯಾಮ್, ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಮ್ಯಾಮ್, ಯಾರೂ ಬರ್ತಿಲ್ಲ ಮ್ಯಾಮ್ ಜನ.
ಸೊ ಅದು ಯಾಕೆ ಇರಬಹುದು ಅಂತ ಅನ್ಸುತ್ತೆ? Is it because OTT ನಲ್ಲಿ ನೋಡ್ತಾರೆ ಅನ್ನೋ ಉದ್ದೇಶಕ್ಕ, ಅಥವಾ ಥಿಯೇಟ್ರಲ್ಲಿ ನೋಡಬಾರ್ದು ಸಿನಿಮಾಗಳು ಆ ಥರ ಯಾವುದು ಇಲ್ಲ ಅನ್ನೋ ಥರನಾ?
OTTಯಲ್ಲೂ ಯಾರೂ ನೋಡಲ್ಲ ಮ್ಯಾಮ್, ಎಲ್ಲ ನಾವು ಅನ್ಕೋತೀವಿ ಅಷ್ಟೇ OTTಯಲ್ಲೆಲ್ಲ ಹೋಗುತ್ತೆ ಚೆನ್ನಾಗಿ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಹೋಗ್ಬಿಟ್ಟು ಕೇಳಿ, ಇವಾಗ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗಿರುತ್ತೆ OTTಯಲ್ಲಿ, ಇಲ್ಲ ಥಿಯೇಟ್ರಿಗೆ ಬೇಡ ಮ್ಯಾಮ್, ಥಿಯೇಟ್ರಿಗೆ ಬಂದಿಲ್ಲ ಅಂದ್ಕೊಳ್ಳಿ, ಡೈರೆಕ್ಟಾಗಿ OTTಯಲ್ಲ ರಿಲೀಸ್ ಆಗುತ್ತೆ ನೋಡ್ದೇನೋ, ಯಾವ್ದು ಎಲ್ಲಿ ಸಿಗುತ್ತದು, ಓ ಅಲ್ಲಿದೆಯಾ ನೋಡ್ಬೇಕು ಕಣೋ.
ಹ್ಮ್ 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 ಓಕೆ. ಹ್ಮ್
ಯಾರು ಸಿನಿಮಾಗಳೇ ನೋಡ್ತಿಲ್ಲ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಈ ಇದರಲ್ಲಿ ಕರೆಕ್ಟಾಗಿ ಇವಾಗ ಒಂದು 20 ವರ್ಷದ ಮುಂಚೆ ಇದ್ದಿದ್ದು ಬೇರೆ, ಇವಾಗ ಇದ್ದಿದ್ದು ಬೇರೆ. ಅವಾಗೆಲ್ಲ ಸಿನಿಮಾ ಏನಂದರೆ ಸಿನಿಮಾ ಒಂದು ಕಲಿಕೆ, ಒಂದು ಹೇಳ್ಕೊಡ್ತಾ ಇತ್ತು ಸಿನಿಮಾ ಎಷ್ಟೋ ಜನಕ್ಕೆ, ಮತ್ತು ಎಷ್ಟೋ ಜನಕ್ಕೆ ಎಂಜಾಯ್ಮೆಂಟ್ ಸಿಗ್ತಾಯಿತ್ತು.
ಹ್ಮ್
ಇವಾಗ ಹೇಳ್ತೀನಿ ಮ್ಯಾಮ್, ನಾನು ಎಲ್ಲರ ಮುಂದೆ ನಾನು ಅಷ್ಟು ಈಸಿಯಾಗಿ ಅಳಲ್ಲ. ನಾನು ತುಂಬ ರೇರ್ ಅಳೋದು, ನಾನು ತುಂಬ ಅಂದರೆ ತುಂಬ ನಗೋದು ರೇರು.
ಹ್ಮ್ ಹ್ಮ್
ನಾನು ಫ್ರೀಯಾಗಿ ಫ್ರೀ ಎಲ್ಲ ಈ ಪ್ರಪಂಚ ಎಲ್ಲ ಬಿಟ್ಟು ಕೂತ್ಕೊಳ್ಳೋದು ತುಂಬ ರೇರು. ಇದೆಲ್ಲ ನಾವು ಇದು ಮೂರು ನಾನು ಮಾಡೋದು ಒಂದೇ ಕಡೆ ಥಿಯೇಟ್ರಲ್ಲಿ ಮಾತ್ರನೇ.
ಹ್ಮ್
ಖುಷಿ ಸಿನಿಮಾ ಬಂದಾಗ ಯಾವ ಥರ ನಗ್ತಿರ್ತೀನಿ ಅಂದರೆ, ನಾನು ಅಕ್ಕಪಕ್ಕ ಯಾರ ಇದ್ದರೆ ಓಡ್ಬಿಡ್ತಾನೆ, ಅಯ್ಯೋ ಯಾವುದೋ ದೆವ್ವ ಬಂದ್ಬಿಟ್ಟಿದೆ ಇವನಿಗೆ ಅಂತ ಅಂದ್ಬಿಟ್ಟು. ಆ ಥರ ಕಾಮಿಡಿ ಇದ್ದರೆ ಆ ಥರ ನಗ್ತೀವಿ ನಾವು.
ಹ್ಮ್ ಹ್ಮ್
ಅದೇ ಅಳು ಸಿನಿಮಾ ಅಂದರೆ ಕಣ್ಣಲ್ಲಿ ನೀರು ಸೋರ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಅಳ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಳೋ ಸೀನ್ ಬಂದರೆ ಆಟೋಮೆಟಿಕ್ ನೀರು ಬಂತಾ ಇರುತ್ತೆ. ಅದೇ ಕೋಪದ ಬಂದಾಗ ನಕ್ಕ ನಾಲ್ಕು ಈ ಥರ ಎಲ್ಲ ಬಂದ್ಬಿಡುತ್ತೆ ಆಟೋಮೆಟಿಕ್ಕು.
ಹ್ಮ್
ಸೊ ಹೀರೋಯಿನ್ ಯಾರೋ ಏನೋ ಮಾಡಿರ್ತಾನೆ, ಹೀರೋ ಹೋಗ್ತಿರ್ತಾನೆ, ನೀನೇ ಅಲ್ವಾ ಮಾಡಿದ್ದು ಅಂದಾಗ ಯಾವ ಥರ ನಮಗೆ ಇಲ್ಲ ಅನಿಸ್ತಾ ಇರುತ್ತೆ ಹಾಕು ಅಂತ.
ಹ್ಮ್ ಹ್ಮ್ ಹ್ಮ್.
ಅದು ಎಂಜಾಯ್ಮೆಂಟ್ ಅದು. ಸೊ ಇವಾಗ ಹೆಂಗಾಗಿದೆ ಅಂದರೆ ಆ ಎಂಜಾಯ್ಮೆಂಟು ಯಾರೂ ಎಂಜಾಯ್ ಮಾಡ್ತಿಲ್ಲ ಮ್ಯಾಮ್.
ಅದು ಯಾಕಿರಬಹುದು ಅಂತ ನಿಮ್ಗನ್ಸುತ್ತೆ?
ನನಗನ್ಸೋ ಪ್ರಕಾರ ಈ ಫೋನೇ ಮೇಡಮ್ ಅದಕ್ಕೆಲ್ಲ ಕಾರಣ.
ಓ.
ಈ ಫೋನು, ಈ ರೀಲ್ಸು, ಈ 3-3 ಅವರ್ ಎಲ್ಲ ಯಾರೂ ಬರ್ತಿಲ್ಲ.
ಹ್ಮ್
ಆ ಥರ ಆಡಿಯನ್ಸಿಗೆ ಲೆಕ್ಕ ಹಾಕ್ಕೊಂಡ್ರೆ ನಮ್ಮ ಸೌತಲ್ಲೇ ಇವಾಗ ಹೆಂಗೋ ದೇವರು ಅಂತ ಚೆನ್ನಾಗಿ ಹೋಗ್ತಿದೆ. ನಮ್ಮ ಸೌತ್ ಇಂಡಿಯಾದಲ್ಲಿ ಏನಿದ್ದಾರೆ audience, Tamil audience, Telugu audience, Kannada audience ಇನ್ನೂ ಒಂಚೂರು ಹಿಡಿದಿಕ್ಕೊಂಡಿದ್ದಾರೆ. ಅದರಲ್ಲಿ ತೆಲುಗು ಆಡಿಯನ್ಸ್ ಜಾಸ್ತಿ.
ಹ್ಮ್ ಹ್ಮ್
ನಮ್ಮ ಬೆಂಗಳೂರಲ್ಲಿ ತುಂಬ ಜನ ತೆಲುಗು ಅವರು ಇದ್ದಾರೆ, ಅವರೆಲ್ಲ ಬಂದು ತೆಲುಗು ಅವ್ರು ಬಂದು ಕನ್ನಡ ಸಿನಿಮಾ ನೋಡ್ತಾರೆ ಮೇಡಮ್, ಕನ್ನಡದವ್ರು ನೋಡ್ತಿಲ್ಲ. ಇವಾಗ ಆ ಥರ ಆಗ್ಬಿಟ್ಟಿದೆ. ಇವಾಗ ಪ್ರೆಸೆಂಟು ಹೆಂಗಾಗಿದೆ ಅಂದರೆ, ಹೇಳಿದ್ನಲ್ಲ ನಾನು, ತೆಲುಗು ಅವ್ರು ಬಂದು ಕನ್ನಡ ಸಿನಿಮಾ ನೋಡ್ತಾರೆ.
ಹ್ಮ್
ಏ ಅದೇನೋ ಬಾಗಿಂದಂಟರ ಪದಾರ ಪೋದಾಮ ಅಂತ ಅಂದ್ಬಿಟ್ಟು ಬರ್ತಾರೆ. ನನಗೆ ನನ್ನ ಒಂದು ತೆಲುಗು ಸಿನಿಮಾ ಮಾಡ್ಬೇಕಾದ್ರೆ ನನಗೆ ಇಲ್ಲೊಂದು 2 ಸಿನಿಮಾ ರಿಲೀಸ್ ಆಗಿತ್ತು. ಆ ಸಿನಿಮಾ ಬಗ್ಗೆ ಹೇಳ್ತವ್ರೆ, ಕಾಟೇರ ಸಿನಿಮಾ ಬಗ್ಗೆ ಹೇಳ್ತವ್ರೆ ತೆಲುಗು ಅವರು.
ಹ್ಮ್
ಏ ಬಾಗುಂದಂಟ ಕಾಟೇರ ಸಿನಿಮಾ ಅಂತ. ಅದೇ ಕನ್ನಡದವ್ರು ಕೇಳ್ತೀವಿ, ನೋಡ್ದೇನೋ ಅಂತ. ಏ ಬರುತ್ತೆ ಬಿಡೋ ನೋಡೋಣ, ಟಿವಿಯಲ್ಲಿ ಬರುತ್ತೆ ಬಿಡೋ ನೋಡೋಣ.
ಹ್ಮ್.
ಸೊ ಸಿನಿಮಾಗಳಂದರೆ ಇಂಟ್ರೆಸ್ಟ್ ಆಯ್ತಾ ಇದೆ ಮೇಡಮ್ ಎಷ್ಟೊಂದು ಜನಕ್ಕೆ. ಬಟ್ ಆ ಒಂದು ಸಿನಿಮಾ ತೆರೀಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮತ್ತು ಮೈನ್ ನಾನು ಅನ್ಕೋ ಈ YouTube, ರೀಲ್ಸು, ಈ ಫೋನಿಗೆ ಅಡಿಕ್ಟ್ ಆಗಿಬಿಟ್ಟಿದ್ವಿ. ಮತ್ತು ಇನ್ನೊಂದೇನೆಂದರೆ ಪ್ರತಿಯೊಂದು ಈ ಪ್ರಪಂಚದಲ್ಲಿ ಏನೇ ಮಾಡಬೇಕಂದ್ರೂ ದುಡ್ಡೇ, ದುಡ್ಡಿಂದನೇ ಕಾರಣ, ದುಡ್ಡೇ ಎಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸೊ ಸಿನಿಮಾಗೆ ಹೋದರೆ ಒಂದು 3 ಗಂಟೆ ಟೈಮ್ ವೇಸ್ಟು, ಅಲ್ಲಿ ಹೋಗಬೇಕು, ಸಿನಿಮಾಗೆ ಹೋಗಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಅಂದ್ಕೊಂಬಿಟ್ಟಿರೋದ್ರಿಂದ ಎಲ್ಲ ಕೆಲಸಗಳು, ಎಂಜಾಯ್ಮೆಂಟು, ಆಚೆ ಹೋಗೋಣ, ಸುತ್ತಾಡೋಕೆ ಹೋಗೋಣ, ಎಲ್ಲೋ ಬೇರೆ ಕಡೆ ಹೋಗೋಣ, ಈ ಥರ ಎಲ್ಲ ಅಂದ್ಕೊಂಬಿಟ್ಟಿದ್ದಾರೆ. ಸೊ ಅವ್ರ ಮೈಂಡ್ಗಳಲ್ಲಿ ಅದು ಬರಬೇಕು.
ಸೊ ಎಲ್ರು ಮತ್ತೆ ಥಿಯೇಟರ್ಗೆ ಬರಬೇಕು, ನೋಡಬೇಕು. ಅವಾಗ ನಾವು ಹೇಗೆ ಎಂಜಾಯ್ ಮಾಡ್ತಾ ಇದ್ವಿ ಒಂದು 3 ಅವರ್ ಸಿನಿಮಾನ ಥಿಯೇಟ್ರಲ್ಲಿ ಕೂತು ನೋಡೋಂಥ ಎಕ್ಸ್ಪೀರಿಯನ್ಸೇ ಬೇರೆ. ಅದು ನಮ್ಮ ಮನೆಯಲ್ಲಿ ಟಿವಿನಲ್ಲಿ.
ಇನ್ನೊಂದು ಅದೇ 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 TV ಅನ್ನೋದಕ್ಕಿಂತ ಇನ್ನೊಂದೇನೆಂದರೆ ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ಏನಂದರೆ, ಮಲ್ಟಿಪ್ಲೆಕ್ಸಲ್ಲಿ ನಾನು 3-4 ಸಲ ಉಗಿಸ್ಕೊಂಡ್ಬಿಟ್ಟಿದ್ದೀನಿ.
ಓ.
ಸೊ ಏನಂದರೆ ಫಸ್ಟ್ ಸಾಂಗ್ ನಮ್ಮದೊಂದು ಕಲ್ಚರ್ ಏನು ಗೊತ್ತಾ, ನಮ್ಮ ಒಂದು ಕನ್ನಡ ಸಿನಿಮಾದು ಫಸ್ಟು ಸಾಂಗ್ ಬಂತು ಅಂದರೆ ಪ್ರತಿಯೊಬ್ಬನೂ ಮುಂದೆಗಡೆ ನಿಂತ್ಕೊತಾನೆ, ಥಿಯೇಟ್ರ್ ಮುಂದೆ ಸ್ಕ್ರೀನ್ ಮುಂದೆ ನಿಂತ್ಕೊಂಡು ಕುಣಿದಾಡ್ತಾನೆ.
ಹ್ಮ್ ಹ್ಮ್
ಅದು ನಮ್ಮ ಕನ್ನಡ ಸಿನಿಮಾ ಅಂದರೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ಏನಂದರೆ ನೀವು ಮುಂದೆಗಡೆ ಹೋಗೋದಿರಲಿ, ನೀವು ನಿಂತಿರೋ ಜಾಗದಲ್ಲೇ ಡ್ಯಾನ್ಸ್ ಆಡೋರೆ ಲೈಟ್ ಆಗ್ತಾನೆ.
PVR ಐನಾಕ್ಸಲ್ಲೆಲ್ಲ ನಾವು ನಿಂತಿರೋ ಜಾಗದಲ್ಲೇ ನಾವು ಡ್ಯಾನ್ಸ್ ಆಡಿದ್ರೆ ಅಲ್ಲೇ ಲೈಟ್ ಹಾಕ್ತಾನೆ.
ಹ್ಮ್.
Sir do you disturbing the people sir, please sir, sir ಅರ್ಥ ಮಾಡ್ಕೊಳ್ಳಿ ಸರ್, ಈ ಥರ ಮಾಡೋಂಗಿಲ್ಲ ಸರ್ ಅಂತ ಅಂದ್ಬಿಟ್ಟು ಅವರೇ ಕೂರಿಸ್ತಾನೆ.
ಹೌದು,
ಅದೆಲ್ಲ ತಪ್ಪು. ಒಂದು ಸಿನಿಮಾಗೆ ಹೋಗೋದೇ ನಾವು ಎಂಜಾಯ್ ಮಾಡೋಕ್ಕೆ.
ಕರೆಕ್ಟ್.
ಇವಾಗ ಮನೇಲಿ ಯಾವುದೋ ಒಂದು ಸೀನ್ ಬರುತ್ತೆ, ನಾವು ಮನೇಲಿ ಕಿರ್ಚಾಡ ಓ ಅಂತ ಕಿರ್ಚಾಡಿದ್ರೆ ಪಕ್ಕದ ಮನೆಯವ್ರು ಬರ್ತಾಳೆ, ಅಯ್ಯೋ ಏನೋ ಆಗಿದೆ ಅಂತ ಅಂದ್ಬಿಟ್ಟು ಬರ್ತಾಳೆ ಪಕ್ಕದ ಮನೆ. ಸೀರಿಯಸ್ ಆಗಿ ಹೇಳ್ತಿರೋದು.
ಹೌದು.
ಥಿಯೇಟ್ರಲ್ಲೆಲ್ಲ ನಾನೆಲ್ಲ ಯಾವ ಥರ ಕಿರ್ಚಾಡ್ತೀನಿ ಅಂದರೆ ನನ್ನ ಗಂಟ್ಲೇ ಇರಲ್ಲ ಅಷ್ಟು.
ಹ್ಮ್.
ಆ ಥರ ಏ ಓ ಹಾಕು ಬಾಸು ಬಾಸು ದೇವರು ಆ ಲವ್ವು ಅಂದ್ಕೊಂಡು ಈ ಥರ ಎಲ್ಲ ಕಿರ್ಚಾಡ್ತಿದ್ವಿ ನಾವು ಥಿಯೇಟ್ರಲ್ಲಿ. ಅದೇ ಥಿಯೇಟ್ರು ನಮ್ದ್ರಲ್ಲಿ ಎಷ್ಟು ಕೋಪ ಇದೆ, ಎಷ್ಟು ದ್ವೇಷ ಇದೆ, ಎಷ್ಟು ಪ್ರೀತಿ ಇದೆ ಎಲ್ಲ ತೋರಿಸೋವಂಥ ಜಾಗ ಅದೊಂದೇ. ನನಗೆ ನೆಮ್ಮದಿ ಸಿಗುವಂಥ ಜಾಗ ಥಿಯೇಟರ್ ಒಂದೇ.
ಎಸ್.
ಸೊ ಮಲ್ಟಿಪ್ಲೆಕ್ಸ್ಗಿಂತ ಒಂದು ಸಲ ನೀವು ಇದನ್ನು ನೋಡಿದವರಾದ್ರೂ ಒಂದ್ಸಲ ಇದನ್ನ ನೆನ್ಪಿಡ್ಕೊಂಡು ಹೋಗಿ ಥಿಯೇಟ್ರಲ್ಲಿ ಕೂತ್ಕೊಳ್ಳಿ. ಯಾವ್ದಾದ್ರು ಸಿನಿಮಾ ಆಗಲಿ, ಸಿನಿಮಾ ಚೆನ್ನಾಗಿರಲಿ ಚೆನ್ನಾಗಿಲ್ದೇ ಇರಲಿ, ನೀವು ಥಿಯೇಟ್ರಲ್ಲಿ ಕೂತ್ಕೊಂಡ್ರೇ ಅದೊಂಥರ ಬೇರೆ ಪ್ರಪಂಚ.
ಹ್ಮ್.
ನೀವು ಸ್ಕ್ರೀನ್ ಲೈಟ್ ಆಫ್ ಆಯಿತು, ಸ್ಕ್ರೀನ್ ಸ್ಟಾರ್ಟ್ ಆಯಿತು ಅಂದರೆ ಅದು ಬೇರೆ ಪ್ರಪಂಚ.
ಹೌದು
ಅದು ಆ ಪ್ರಪಂಚದೊಳಗೆ ಮುಳುಗೋಗ್ಬಿಡ್ತೀವಿ ಪ್ರತಿಯೊಬ್ಬರು. ಆ ಥರ ಪ್ರಪಂಚ ಬೇರೆ.
ಅಲ್ವಾ? ಎಲ್ಲ ಟೆನ್ಷನ್ಸ್ ಎಲ್ಲ ಮರ್ತು ಆ ಸಿನಿಮಾ ಇದ್ರೊಳಗೆ ಮುಳುಗೋಗ್ದಾಗ ಒಂಥರ ಫೀಲೇ ಬೇರೆ ಅದು.
ಹೌದು. ಆದರೆ ಇವಾಗ ಎಲ್ಲ ಹೆಂಗಾಗಿದೆ ಅಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೆಕ್ಸ್ಟು ಲೆವೆಲ್ ಸಿನಿಮಾ ಮಸ್ತಾಗಿರುತ್ತೆ, ಸಿನಿಮಾ ನಡೀತಿರುತ್ತೆ, ಇಲ್ಲಿ ಯಾರೋ ಒಬ್ಬ ಲ್ಯಾಪ್ಟಾಪ್ ತೊಗೊಂಡು ಕೆಲಸ ಮಾಡ್ಕೊತಿರ್ತಾನೆ ಸಿನಿಮಾದಲ್ಲೇ,
ಹೌದು, ಅಲ್ಲಿ ಥಿಯೇಟರ್ ಕೂತಿದ್ರು ಮೊಬೈಲ್ ನೋಡ್ತಿರೋದು, ಫೋನಲ್ಲಿ ಇರೋದು, ಏನೋ ಒಂದ್ ಮಾಡ್ತಾ ಇರ್ತಾರೆ.
ಮೊಬೈಲ್ ನೋಡ್ತಿರ್ತಾನೆ. ಸೊ ನನಗೆ ಯಾರೋ ಅಲ್ಲೆಲ್ಲೋ ಇಲ್ಲಿಂದ 4 ಸೀಟ್ ಮುಂದೆ ಸಿನಿಮಾ ನಡೀತಿದ್ದೀನಿ ನೋಡ್ತಾ ಇರ್ತೀನಿ, ಯಾರೋ ಒಬ್ಬ ಫೋನ್ ಆನ್ ಮಾಡಿದ್ರೆ ಹಿಂಗೆ ಇರುತ್ತೆ ನನ್ನ ಕಣ್ಣು, ಥೂ ಯಾಕೆ ಫೋನ್ ಆನ್ ಮಾಡಿದ ಇವನು ಅಂತ, ಅವ್ರು ಯಾವ ಮಾತಾಡೋಂಗಿಲ್ಲ, ಯಾಕೆ ಹೊಡೆದ್ಬಿಡ್ತಾರಲ್ಲ ಸುಮ್ಮನೆ ಅಂತ ಅಂದ್ಬಿಟ್ಟು ಭಯದಲ್ಲಿ ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ.
ಟೆನ್ಷನ್ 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 ಲೈಫಲ್ಲಿ ಜನಕ್ಕೆ. ಕರೆಕ್ಟ್. ಬಟ್ ಹೌದು, ನಿಜ ಅದನ್ನು ನೀವು ಹೇಳೋದು. ಅಂಡ್ ಆದ್ರೆ ಈಗ ಮತ್ತೆ ಆ ಟೈಮ್ ವಾಪಸ್ ಬರಬೇಕು, ಎಲ್ಲರೂ ಹೋಗಿ ನಾವು ಥಿಯೇಟ್ರಲ್ಲಿ ಕೂತು ಸಿನಿಮಾಗಳನ್ನ ನೋಡಿ ಎಂಜಾಯ್ ಮಾಡಬೇಕು.
ಬಂದು
ಅಂಡ್ ಎಸ್, ನಿಜ, ವೆರಿ ವೆಲ್ ಸೆಡ್ ಅದ್ರ ಬಗ್ಗೆ. ಸೊ Nawaz ಅವ್ರ ಹವ್ಯಾಸಗಳೇನಿದೆ ಈಗ ಫ್ರೀ ಟೈಮ್ ಸಿಕ್ಕಿದಾಗ? ಏನ್ ಹಾಬೀಸ್ ಏನಿದೆ ನಿಮ್ದು?
ಹುಡುಗರ ಜೊತೆ ಇರ್ತೀನಿ ಮೇಡಮ್ ಅಷ್ಟೇ.
ಹುಡುಗರ ಜೊತೆ ಬೀಟ್ ಹೊಡಿತಿರೋದಾ?
ಆ ಬೀಟ್ ಹೊಡಿಯೋದು ತುಂಬ ತುಂಬ ಹುಡುಗಿರು ನೋಡೋಕೆ ಹೋಗೋದು, ಬೀಟ್
ಅಯ್ಯಯ್ಯೋ, ಅದೇ ಒಂದ್ ದೊಡ್ಡ ಹವ್ಯಾಸನ?
ಹಾಂ ಹುಡುಗಿರು ನೋಡೋದು ಒಂದು ದೊಡ್ಡ ಅಭ್ಯಾಸ. ಅದರಲ್ಲಿ ಏನಿದೆ ಮೇಡಮ್?
ಏನ್ ತಪ್ಪೇನಿಲ್ಲ ಹೇಳಿ.
ಹಾಂ, ಹುಡುಗಿರು ನೋಡಬಾರ್ದಾ? ದೇವ್ರು ಹುಟ್ಸಿಲ್ವಾ, ಕಣ್ಣು ಕೊಟ್ಟಿಲ್ವಾ?
ಹೌದು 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 ಹೌದು. ರವಿ ಸರ್ ಹೇಳಿಲ್ವಾ?
ಸೊ ಆದರೆ ಕೆಟ್ಟ ದೃಷ್ಟಿಯಲ್ಲೆಲ್ಲ ನೋಡೋಕೆ ಹೋಗಲ್ಲ.
ಕೆಟ್ಟ ದೃಷ್ಟಿಯಲ್ಲ.
ಸೊ ಅಂದರೆ ಹುಡುಗಿರು ನೋಡೋದೇ ಮೈನ್ ಇಂಟೆನ್ಷನ್ ಅಂತ ಏನಲ್ಲ, ಬಟ್ ರೋಡಲ್ಲಿ ಅಫ್ಕೋರ್ಸ್ ಯಾವ್ದಾದ್ರು ಹುಡುಗಿ ಹೋಯ್ತು ಅಂದರೆ ಕಣ್ಣು ಹಿಂಗೆ ತಿರುಗಿ ಹೋಗುತ್ತೆ, ಯಾರು ಮಚ್ಚ ಅದು ಅಂತ ಅಂದ್ಬಿಟ್ಟು.
ಹ್ಮ್. ಅಯ್ಯೋ.
ಸೊ ಅದರ ಅಂದರೆ ಫ್ರೀ ಅಂತ ಇದ್ದೀನಿ ಅಂದರೆ ಮೈನ್ ಹುಡುಗರ ಜೊತೆನೇ ಎಂಜಾಯ್.
ಹ್ಮ್ ಹ್ಮ್
ಹುಡುಗರ ಜೊತೆ ಒಬ್ಬನೇ ಅಲ್ಲ, ನಾನು ತುಂಬ ಅಂದರೆ ತುಂಬ ರೇರ್ ಅನ್ನೋದಕ್ಕಿಂತ ನಾನು ಯಾವಾಗಲೂ ನಾನು ಹಿಂಗೆ ಲೆಕ್ಕ ಹಾಕಿ ಹೇಳ್ಬಿಡ್ತೀನಿ, ಒಂದು 3-4 ಸಲ ಅಷ್ಟೇ ಒಬ್ಬನೇ ಕೂತಿರೋದು.
ಹ್ಮ್.
ಒಬ್ಬನೇ ಕೂತ್ಕೊಳ್ಳೋದೇ ಇಲ್ಲ, ಯಾರೋ ಒಬ್ಬ ಅಂತೂ ಇದ್ದೇ ಇರ್ತಾನೆ ಜೊತೆಯಲ್ಲಿ, ಇದ್ದೇ ಇರ್ತಾರೆ ಹುಡುಗರೆಲ್ಲ.
ಸುತ್ತ ಹುಡುಗರು ಇದ್ದೇ ಇರ್ತಾರೆ. ಹ್ಮ್.
ಇವಾಗ ಅಲ್ಲಿದ್ದಾರೆ, ಒಬ್ಬ ಅಂತೂ ಜೊತೆಲಿ ಬಂದೇ ಬರ್ತಾನೆ, ಈ ಥರ ಯಾರೋ ಒಬ್ಬರು ಈ ಥರ ಇದ್ದೇ ಇರ್ತಾರೆ ಒಟ್ಟಿನಲ್ಲಿ.
ಹಾ, ಓಕೆ ಓಕೆ.
ಅದೇ ಫ್ರೀ ಟೈಮ್ ಅಂದ್ರೇ ಎಂಜಾಯ್.
ಫ್ರೀ ಟೈಮ್ ಅಂದ್ರೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಇರೋವಂಥದ್ದೇ ಫ್ರೀ.
ಫ್ಯಾಮ್ಲಿ ಇಲ್ಲ ಮೇಡಮ್, ಫ್ಯಾಮ್ಲಿ ಜೊತೆ ಇರೋದು ಫ್ರೀ ಟೈಮ್ ಅನ್ನಲ್ಲ ಯಾರೂ.
ಮತ್ತೆ ಏನದು?
ಫ್ಯಾಮ್ಲಿ ಜೊತೆ ಇರೋದು ಟೈಮ್ ಸಿಗಲ್ಲ, ಬಟ್ ಫ್ಯಾಮ್ಲಿಗೆ ಟೈಮ್ ಕೊಡೋದು ನಾವು ಇವಾಗ ನೋಡಿ, ನನ್ನ ಮನೆಗೆ ಅಮ್ಮಮ್ಮ ಅಂದರೆ ಇಲ್ಲೆಲ್ಲ ಮುಗಿಸ್ಕೊಂಡು
ಫ್ಯಾಮಿಲಿಗೆ ಟೈಮೇ ಸಿಗಲ್ಲ ಅಂದ್ರಲ್ಲ, ಕೆಲ್ಸದಲ್ಲಿ ಬ್ಯುಸಿ ಇರ್ತೀನಿ ಅಂದ್ರಿ.
ಹ್ಮ್.
ನಾನು ಮನೆಗೆ ಹೋಗೋದು ಒಂದು 10 ಗಂಟೆ 11 ಗಂಟೆ.
ಮತ್ತೆ ಮಲ್ಗ್ಬಿಟ್ಟಿರ್ತಾರೆ ಅಷ್ಟೊತ್ತಿಗೆ.
ನಾನು ಹೋಗೋರ್ಗೂ ಮಲಗಲ್ಲ ನಮ್ಮ ಅಪ್ಪ ಅಮ್ಮ. ಸೊ ಎದ್ದಿರ್ತಾರೆ, ಹೋಗ್ತೀನಿ, ಒಂದು 10 ನಿಮಿಷ ಮಾತಾಡ್ತೀನಿ, ಒಂದ್ಸರಿ ಹೋಗಿ ಮಲ್ಕೊತೀನಿ, ಮತ್ತೆ ಬೆಳಗ್ಗೆ ಹೇಳ್ತೀನಿ, ಆಚೆ ಬರ್ತೀನಿ.
ಓ ಹಾ ಹಾ ಹಾ
ಅಷ್ಟೇ ಫ್ಯಾಮಿಲಿ ಮಾಡ್ತಾ ಅಷ್ಟೇ ಪ್ರೀತಿ ಇರುತ್ತೆ ಗೊತ್ತಾ. ಅದು 10 ನಿಮಿಷನೇ ಊಟದಿಂದ ಏನೇನಾಯಿತು ಆಚೆ ಅದು ಇದು ಅಂತೆಲ್ಲ ಕೇಳೋದು, ಅದೆಲ್ಲ ಅದೇನೇ ನೆಕ್ಸ್ಟ್ ಲೆವೆಲ್ ಪ್ರೀತಿ.
ಹ್ಮ್ ಹ್ಮ್ ಓಕೆ.
ಆದರೆ ಮನೇಲಿ ನಾನು ಇರೋದೇ ತುಂಬ ರೇರು. ಮನೇಲಿ ಇದ್ರೂ ನಾನು ಬೆಳಗ್ಗೆ, ಇವಾಗ ರಾತ್ರಿ ಹೋಗ್ತೀನಿ ನಾನು, ಬೆಳಗ್ಗೆ ನಾಳೆ ಸಾಯಂಕಾಲ ನಾನು ಮನೆಯಿಂದ ಆಚೆ ಬರ್ತೀನಿ.
ಹ್ಮ್.
ಆದರೆ ಸಾಯಂಕಾಲದವರೆಗೂ ಏನು ಅಪ್ಪ ಅಮ್ಮನ ಜೊತೆ ಮಾತಾಡ್ಕೊಂಡಿದ್ದೆ ಅಂದರೆ ಇಲ್ಲ, ಮಲಗಿರ್ತೀನಿ ನಾನು.
ಅಯ್ಯಯ್ಯೋ, ಮತ್ ಮಾತಾಡೋದು ರಾತ್ರಿ ಮಾತ್ರ ಒಂದ್ 10 ನಿಮಿಷ ಅಷ್ಟೇನೇನ?
ಮಾತಾಡೋದು ತುಂಬ ರೇರು, ಒಂದು 10-15 ನಿಮಿಷ ಅಷ್ಟೇ. ಏನೋ ಒಂಥರ ನಾಚಿಕೆ ಅಪ್ಪ ಅಮ್ಮ ಹತ್ರ ಮಾತಾಡ್ಬೇಕಾದ್ರೆ.
ಅಯ್ಯಯ್ಯೋ, ನಾಚಿಕೆನೋ ಭಯನೋ.
ಬಟ್ ಇಲ್ಲೆಲ್ಲ ನಾವು ನೋಡಿ, ಅದೊಂದು ನಮ್ದೊಂದು ತಪ್ಪೇನು ಗೊತ್ತಾ, ಆಚೆ ನಾವೆಲ್ಲರೂ ಇದ್ರೆ, ನಾನು ಅಷ್ಟೇ, ಎಲ್ಲರೂ ಪ್ರತಿಯೊಬ್ಬರು ಮಾಡೋದು ಅನ್ಕೋತೀನಿ.
ಹ್ಮ್ ಹ್ಮ್
ಸೊ ಬೇರೆಯವ್ರ ಹತ್ರ ಎಲ್ಲರೂ ಪ್ರತಿಯೊಬ್ಬರು ಹೇಳ್ತೀವಿ, ನಮ್ಮಪ್ಪ ನನಗೆ ತುಂಬ ಇಷ್ಟ, ನಮ್ಮಮ್ಮ ಎಷ್ಟು ಕಷ್ಟಪಡ್ತಾರಂತ.
ಹ್ಮ್.
ಅದೇ ಅಮ್ಮನ ಮುಂದೆ ಬಂದಾಗ ಏ ಹೋಗೆಲ್ಲ ಆಯ್ತು ಲೋ ಥೋ ಆಯ್ತು ಹೋಗಪ್ಪ ಆಯಿತು ಅಂತಾನೆ ಹಿಂಗೆ ಮಾತಾಡೋದು ನಾವು. ನಮ್ದು ಎಷ್ಟು ಪ್ರೀತಿ ಇದ್ರೂ ಅಪ್ಪನ ಮುಂದೆ ಅಮ್ಮನ ಮುಂದೆ ನಾವು ಹಿಂಗೆ ಮಾತಾಡೋದು.
ಹೌದು.
ಅದೊಂದು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ ದೇವರು.
ಬಟ್ ಆ ಸಲಿಗೆ ಬರೋದು ಬರೀ ಅಪ್ಪ ಅಮ್ಮನ ಹತ್ರ ಮಾತ್ರ, ಇನ್ಯಾರ ಹತ್ರನೂ ನಾವು ಆ ಸಲಿಗೆ ಫ್ರೆಂಡ್ಸ್ ಜೊತೆನೂ ಮಾತಾಡಕ್ಕಾಗಲ್ಲ ಕೆಲವೊಂದ್ಸಲ.
ಹೌದು. ಆದರೆ ಪ್ರತಿಯೊಬ್ಬರು ಅಪ್ಪ ಅಮ್ಮ ಅನ್ಕೋಬೇಕಾಗಿರೋ ಏನಂದರೆ, ಸೊ ನಾವು ಎಷ್ಟೇ ಕೆಟ್ಟದಾಗ ಮಾತಾಡಿದ್ರು ಏನೇ ಮಾತಾಡಿದ್ರು ಅವರಂದರೆ ಪ್ರೀತಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಹೌದು. <laughs> ಎಸ್.
ಅದು ಯಾರಿಗೋಸ್ಕರ ನಾವು ಜೀವ ಕೊಡ್ತೀವಿ, ಯಾರಿಗೋಸ್ಕರ ಜೀವ ತೆಗಿತೀವಿ ಗೊತ್ತಿಲ್ಲ, ಬಟ್ ಅಪ್ಪ ಅಮ್ಮಂಗೋಸ್ಕರ ಅಂತೂ ಜೀವ ತೆಗಿಯೋಕ್ಕೂ ಸರಿ ಆಗ್ತೀವಿ, ಜೀವ ಕೊಡೋಕ್ಕೂ ರೆಡಿ ಆಗ್ತೀವಿ. ಅದೊಂದೇ
ಓಕೆ, ಸೊ ಆಗ್ಲೇ ಹೇಳಿದ್ರಿ ಗೌರಿ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದೀರಾ ಅಂತ, ಹೀರೋ ಫ್ರೆಂಡ್ ಪಾತ್ರ, ಅಂಡ್ ಅದು ಸಮರ್ಜಿತ್ ಅವರ ಡೆಬ್ಯೂ ಸಿನಿಮಾ. ಸೊ ಅವ್ರಿಗೂ ಆಲ್ the best, ಆ ಸಿನಿಮಾ ನಿಮ್ಗೂ ಆಲ್ the best. And ಇದ್ರ ಜೊತೆ ಇನ್ಯಾವ ಯಾವ ಪ್ರಾಜೆಕ್ಟ್ಸ್ ನಡೀತಾ ಇದೆ?
ನಡೀತಿದೆ. ಒಂದು ಅದು 7-8 ಸಿನಿಮಾನೇ ನಡೀತಿದೆ. ಹ್ಯಾರಿ ಅಂತ ನಡೀತಿದೆ, ಸರ್ಕಾರಿ ಶಾಲೆ H8 ಅಂತ ನಡೀತಿದೆ.
ಓಕೆ. ಹ್ಮ್.
ಸಿನಿಮಾಗಳ ಹೆಸರು ಗೊತ್ತಿಲ್ಲ, ಬಟ್ ನಡೀತಿದೆ.
ನಡೀತಿದೆ. ಓಕೆ ಓಕೆ.
ತೆಲುಗಲ್ಲಿ ಒಂದು ಸಿನಿಮಾ ನಡೀತಿದೆ, ಹಿಂದಿಯಲ್ಲಿ ಒಂದು ಸಿನಿಮಾ ನಡೀತಿದೆ.
ಹ್ಮ್
ಹಿಂದಿಯಲ್ಲಿ ಆ ಸಿನಿಮಾ ಲವ್ಲಿನೋ ಏನೋ ಇದೆ ಸಿನಿಮಾ ಹೆಸರು.
ಹ್ಮ್ ಹ್ಮ್ ಹ್ಮ್
ಸೊ ಹಿಂದಿಯಲ್ಲಿ ನಡೀತಿದೆ, ತೆಲುಗಲ್ಲಿ ನಡೀತಿದೆ, ಕನ್ನಡದಲ್ಲೇ ಒಂದು 4-5 ಸಿನಿಮಾ ಇನ್ನೂ ಎಕ್ಸ್ಟ್ರಾ ಸಿನಿಮಾಸ್ ಎಲ್ಲ ಮಾಡ್ತಾಯಿದ್ದೀನಿ.
ಹ್ಮ್
ಆದರೆ ಒಂದು ಸಿನಿಮಾಯಿಂದ ಹಂಗೆ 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 ಕಂಟಿನ್ಯೂ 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 ಆಗಿ ಅವರು ಇನ್ನೊಬ್ರು ಕಾಲ್ ಮಾಡಿ ನವಾಜ್ ಚೆನ್ನಾಗಿ ಮಾಡ್ತಾನೆ ಸಿನಿಮಾಗೆ ಹಾಕು, ಈ ಥರ ಈ ಥರ ಈ ಥರ ಹೆಂಗೋ ಒಂದು ನಡೀತಾ ಇದೆ ಒಟ್ಟಿನಲ್ಲಿ ಏನೋ ಒಂದು.
ಹ್ಮ್. ಒಟ್ನಲ್ಲಿ ನಡೀತಾ ಇದೆ. ಓಕೆ, ಸೊ ನಿಮ್ಮನ್ನ ನಿಮ್ಮ ಪಂಚ್ ಡೈಲಾಗ್ಗಳ ಮೂಲಕ ಸಾಕಷ್ಟು ಜನ ಇಷ್ಟಪಟ್ರು. ಅಂಡ್ ಇವಾಗ ಆಕ್ಟಿಂಗಿಗೂ ಇಳ್ದಿದ್ದೀರಾ, ಆಕ್ಟಿಂಗಲ್ಲೂ ಸೈ ಅಂತ ಅನ್ನಿಸ್ಕೊಂಡಿದ್ದೀರಾ, TV ಶೋಲಿ ಆಕ್ಟಿಂಗ್ ಮಾಡ್ತಿದ್ದೀರಾ, ಈಗ ಆದಷ್ಟು ಬೇಗ ಬೆಳ್ಳಿ ಪರ್ದೆಗೂ ಕೂಡ ಕಾಲಿಡ್ತಿದ್ದೀರಾ ನೀವು. ಸೊ ಅಲ್ಲೂ ಎಲ್ರಿಂದ ಶಭಾಷ್ ಅಂತ ಅನ್ನಿಸ್ಕೊಳ್ಳಿ, ಇನ್ನು ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ಮಾಡಿ. ಅಂಡ್ ನಿಮ್ಮನ್ನ ಇಷ್ಟಪಡುವಂತಹ ಫಾಲೋವರ್ಸ್ಗೆ ಎಲ್ಲರಿಗೂ ಅಭಿಮಾನಿಗಳು ಅಂತ ಹೇಳ್ಬೋದು.
ಅಯ್ಯೋ ಇಲ್ಲ,
ಸೊ ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಯಾರು ಅಭಿಮಾನಿ ಏನಿಲ್ಲ, ಬಟ್ ಇಷ್ಟಪಡ್ತಾರೆ ತುಂಬ ಜನ.
ಹ್ಮ್ ಹ್ಮ್.
ಏ ನವಾಜ್ ಬ್ರೋ ಚೆನ್ನಾಗಿ ಮಾಡ್ತಾರೆ, ನವಾಜ್ ಅವ್ರು ಚೆನ್ನಾಗಿ ಮಾಡ್ತಾರೆ. ಎಷ್ಟೋ ಜನ ಕಾಲ್ ಮಾಡ್ತಾರೆ, ಅಣ್ಣ ನಿಮ್ಮ ಅಭಿಮಾನಿ ಅಣ್ಣ. ನನಗೆಲ್ಲ ಯಾವುದು ಸರ್ ಅಭಿಮಾನಿ, ನಾನೇನು ಏನು ಪುಡಿಂಗ ನಾನೇನಾದರೂ ನನಗೆ ಅಭಿಮಾನಿ ಅಂದಾಗ ನನಗೆ ಹೆಂಗಾಗುತ್ತೆ ಅಂದರೆ ಒಂಥರ ಅಯ್ಯೋ ಹೌದಾ ನಿಜಾನಾ ಅಂತ ಅಂದ್ಬಿಟ್ಟು ನನಗೆ ನನ್ನ ಮೇಲೆ ನನಗೆ ಡೌಟ್ ಆಗುತ್ತೆ, ಈ ಥರನೂ ಇದ್ದಾರೆ, ಈ ಥರನೂ ಮಾತಾಡ್ತಾರ ಅಂತ.
ಹೌದು,
ಬಟ್ ಏನೋ ಪಾಪ ಅವ್ರು ಮಾತಾಡ್ತಾರೆ ಪ್ರೀತಿ.
ಅವ್ರ ಅಭಿಮಾನ ಅದು.
ಅಭಿಮಾನ ಅನ್ನೋದಕ್ಕಿಂತ ಏನೋ ಏನೋ ಇಲ್ಲ ನನ್ನಿಂದ ಏನೋ ಕೆಲಸ ಆಗ್ಬೇಕೇನೋ ಅದೇ ಮಾತಾಡ್ತಾರೆ.
ಅವ್ರ ಪ್ರೀತಿ ಇಲ್ಲ, ಅವ್ರ ಪ್ರೀತಿ ಅದು.
ಪ್ರೀತಿ ಒಟ್ನಲ್ಲಿ ಕಾಲ್ ಮಾಡ್ತಾರೆ, ಅದೊಂದು ಖುಷಿ ಅಷ್ಟೇ, ಬೇರೆ ಏನಿಲ್ಲ.
ಒಟ್ನಲ್ಲಿ ಎಂಜಾಯ್ ಮಾಡ್ಕೊಂಡು ಕಾಲ್ ಮಾಡಿ ಇಷ್ಟಪಟ್ವಿ ಅಂತಾರೆ.
ಕಾಲ್ ಮಾಡ್ತಾರೆ, ಅಣ್ಣ ಅಣ್ಣ ಅಂತ ಕೆಲವೊಂದ್ಸಲಿ ಮಾಡ್ತಾರೆ. ಕುಡ್ದಾಗೆಲ್ಲ ನನಗೆ ಕಾಲ್ ಮಾಡಿದಾಗಂತೂ ಸಕ್ಕದಾಗಿರುತ್ತೆ.
ಯಾವ್ದಾರು ಒಂದು ನೆನಪಿದೆ ಆ ಥರ ಏನಾದ್ರು ಫನ್ನಿ ಇನ್ಸಿಡೆಂಟ್?
ಅಯ್ಯೋ ಅಮ್ಮಮ್ಮ ಅಂದರೆ ಒಂದು ನನಗೆ ಜಾಸ್ತಿ ಆಲ್ಮೋಸ್ಟ್ ನೈಟ್ ಕಾಲ್ ಬಂತು ಅಂದರೆ ಕುಡ್ಬಿಟ್ಟೆ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ನನಗೆ ನಾನು ಫಿಕ್ಸು.
ಓ, ಫಿಕ್ಸ್ ಅದು.
ಹಲೋ ಅಂತೀನಿ, ಬ್ರೋ ಅಣ್ಣ ಅಂತ ಎಲ್ಲ ಕಿರ್ಚಾಡ್ತಿರ್ತಾರೆ. ಅಕ್ಕಪಕ್ಕ ಒಂದು ಅಕ್ಕಪಕ್ಕ ಐದಾರು ಜನ ಕಿರ್ಚಾಡ್ತಿರ್ತಾರೆ.
ಅವಾಗ ಇಂಗ್ಲಿಷ್ ಬಂದ್ಬಿಡುತ್ತೆ ಬ್ರೋ.
ಏನಾಯ್ತು ಬ್ರೋ? ಬ್ರೋ ಎಲ್ಲ ಅಭಿಮಾನಿಗಳು bro, thank you, thank you so much bro. Bro ಎಲ್ಲರ ಬಗ್ಗೆ ಒಂದು ಬ್ರೋ ಶೂಟಿಂಗಲ್ಲಿ ಯಾವ್ದು ಬ್ರೋ ಶೂಟಿಂಗು, ಎಷ್ಟು ಬ್ರೋ ನಾನು ಕೊಡ್ತೀನಿ ಬನ್ನಿ ಬ್ರೋ ನಿಮಗೆ ಶೂಟಿಂಗು ಅಂತ. ಏನು ಕೆಲಸ ಮಾಡ್ತಿದ್ದೀರಾ ಬ್ರೋ? ಬ್ರೋ ನಾನು ಆಟೋ ಓಡಿಸ್ತಿದ್ದೀನಿ, ನಾನು ನಿಮಗೆ ಶೂಟಿಂಗ್ ಕೊಡಿಸ್ತೀನಿ ಬನ್ನಿ ಅಂತ. ಸರಿ ಬ್ರೋ ಆಯಿತು ಬ್ರೋ. ಅವಾಗಲೇ ಒಂಥರ ಧೈರ್ಯ.
ಬಟ್ ಆದ್ರೂ ನಿಮ್ಮನ್ನ ಯಾವ್ದೋ ಒಂದ್ ಟೈಮಲ್ಲಿ ನೆನ್ಪ್ ಮಾಡ್ಕೊಂಡು ಫೋನ್ ಮಾಡ್ತಾರಲ್ಲ, ಮನ್ಸಲ್ಲಿ ಇದೀರಾ ಅಂತ ಆಯ್ತು ಅಲ್ಲಿಗೆ.
ಮಾಡ್ತಾರೆ ಒಟ್ಟಿನಲ್ಲಿ. ಎಷ್ಟೊಂದು ಜನ ಕಾಲ್ ಮಾಡ್ತಾರೆ.
ಹ್ಮ್
ಅದರಲ್ಲಿ ಈ ನಮ್ಮಂಥವ್ರು ಇದ್ದಾರೆ ಗೊತ್ತಾ, ಅಂದರೆ ಒಂದು ಸಿಂಪಲ್ ಹೇಳ್ಬೇಕಂದ್ರೆ ಎಷ್ಟೊಂದು ಜನ ಮ್ಯಾಮ್ ಒಂದೇ ಮಾತು ಹೇಳೋದು, ಈವನ್ ಯಾರೇ ಒಬ್ಬ ಬೆಳಿಬೇಕಂದ್ರೆ ಯಾರೇ ಬೆಳಿತವನಂದ್ರೂ ಅದಕ್ಕೆ ಸಪೋರ್ಟರ್ಸ್ ಮಾತ್ರ ನಾವು ಬಡವರೇ.
ಹ್ಮ್
ಕಾರಣ ಯಾರು ದುಡ್ಡಿರೋರು ಸಾಹುಕಾರ ಎಲ್ಲ ಯಾರೂ ಸಪೋರ್ಟ್ ಮಾಡಲ್ಲ, ಪ್ರತಿಯೊಬ್ಬರು ಬಡವರೇ. ಒಬ್ಬಂಗೆ ಹಿಂಗೆ ಕೈ ಅವ್ನ ಕೈ ಯಾಕಂದರೆ ಬಡವ್ರ ಕೈ ಕೆಳಗಡೆ ಇರುತ್ತೆ ಯಾವಾಗ್ಲೂ, ಹಿಂಗೆ ಅವ್ರ ಕಾಲು ಮೇಲ್ಗಡೆ ಹತ್ಸ್ಕೊಂಡೆ ಎತ್ಸೋದು ಪ್ರತಿಯೊಬ್ಬರು ಬಡವರು.
ಸೊ ನಿಮ್ಮನ್ನ ಇಷ್ಟಪಡೋರು ಎಲ್ರಿಗೂ ಒಂದು ಪಂಚ್ ಡೈಲಾಗ್ ಹೇಳ್ಬೋದಾ ಈಗ?
ಸುಸ್ತಾದ್ರೆ ಬರುತ್ತೆ ಬೆವರು, ಸುಸ್ತಾದ್ರೆ ಬರುತ್ತೆ ಬೆವರು, ಆದರೆ ನನ್ನ ಇಷ್ಟಪಡೋರೆ ನನ್ನ ದೇವರು.
ವಾವ್, ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಅಣ್ಣವರೇ ಹೇಳ್ಬಿಟ್ಟಿದ್ದಾರೆ. ಸೊ ಅದ್ರ ಮುಂದೆ ನಾವೇನು ಮಾತಾಡೋ ಹಾಗಿಲ್ಲ. ಬಟ್ ನವಾಜ್, ನೀವು ಹೇಳಿದ್ರಿ ಇಷ್ಟೊಂದು ಸಿನಿಮಾಗಳು ಮಾಡ್ತಿದ್ದೀರಾ, ಬ್ಯುಸಿ ಇದ್ದೀರಾ, ಅಪ್ಪ ಅಮ್ಮಂಗೆ ಟೈಮ್ ಕೊಡಕ್ ಆಗ್ತಿಲ್ಲ ಕೆಲವೊಂದ್ಸಲ ಅಂತ. ಬಟ್ ಆದ್ರೂ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಸ್ವಲ್ಪ ಟೈಮ್ ಮಾಡ್ಕೊಂಡು ನಮ್ ಜೊತೆ ಮಾತುಕತೆ ಮಾಡೋದಕ್ಕೆ ಬಂದ್ರಿ. ಅಂಡ್ ತುಂಬಾ ದಿನ ಆದ್ಮೇಲೆ ಸಿಕ್ಕಿದ್ವಿ ನಾವು, ಅಂಡ್ ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ.
ಹೌದು,
Thank you so much.
thank you.